My YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಆ್ಯಕ್ಚುಲಿ ಇವತ್ತು ಮಕ್ಕಳಿಗೆ 9 ತಿಂಗಳದ್ದು ಇಂಜೆಕ್ಷನ್ ಇದೆ. ಸೊ ಇವತ್ತು ಚೇರ್ಚೆಟ್ಟಳ್ಳಿಗೆ ಹೋಗಬೇಕು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇಂಜೆಕ್ಷನ್ ಹಾಕಿಸ್ಕೊಬರೋಕ್ಕೆ. ಇವತ್ತು ಸಲ ಸಲ ಏನು ಮಾಡ್ತಿದ್ದೆ ಅಂದರೆ 3 ತಿಂಗಳಲ್ಲಿ, 1.5 ತಿಂಗಳಲ್ಲಿ ಎಲ್ಲ ಒಂದು ವೀಕಿಗೆ ಒಂದಿನ ಒಂದು ಪಾಪುಗೆ ಮಾಡಿಸ್ತಿದ್ದೆ, ಹಾಗೆ ನೆಕ್ಸ್ಟ್ ವೀಕಿಗೆ ಇನ್ನೊಂದು ಪಾಪುಗೆ ಮಾಡಿಸ್ತಿದ್ದೆ. ಬಟ್ ಈ ಸಲ ಎರಡಕ್ಕೂ ಒಟ್ಟಿಗೆ ಮಾಡಿಸಿ ಏನು ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ಎರಡು ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಬೇಕು. ಈ ಸಲ ಪೇಯ್ನ್ ಏನು ಜಾಸ್ತಿ ಬರಲ್ಲ ಅಂತ ಹೇಳಿದ್ದಾರೆ. ನೋಡಬೇಕು ಹೇಗೆ ರಿಯಾಕ್ಟ್ ಮಾಡ್ತಾರೆ ಇವರು ಇಬ್ಬರಿಗೂ ಒಟ್ಟಿಗೆ ಕೊಡಿಸಿ ಅಂತ. ಸೊ ಇವತ್ತು ನಾನು ನಿಮ್ಮ ಹತ್ರ ಆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ.
ಇವತ್ತು ಅಮ್ಮ ತಿಂಡಿಗೆ ಕಡುಬು ಪಲ್ಯ ಮಾಡ್ತಿದ್ರು. ಹಾಗಾಗಿ ನಾನು ಕೂಡ 6:30ಗೆ ಎದ್ದಿದ್ದೆ. ಏಕೆಂದರೆ ಹಾಸ್ಪಿಟಲ್ಲಿ 10:30ಗೆ ಬರೋಕೆ ಹೇಳಿದ್ರು. ಹಾಗಾಗಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಹೋಗಬೇಕಾಗಿತ್ತಲ್ಲ, ಹಂಗಾಗಿ ಬೇಗ ಎದ್ದೆ. ಆ್ಯಂಡ್ ಅಮ್ಮ ಬೇರೆ ಕೆಲಸ ಮಾಡ್ತಿದ್ರು ಅಂತ ನಾನು ತರಕಾರಿನೆಲ್ಲ ಹೆಚ್ಚಿ ಬೇಯೋಕ್ಕಾಗ್ತಿದ್ದೆ. ಅಷ್ಟೊತ್ತಿಗೆ ಆಲ್ರೆಡಿ ನನ್ನ ಮಕ್ಕಳು ಕೂಡ ಎದ್ದರು. ಅಪ್ಪಾಜಿನ ಅವ್ರ ಹತ್ರ ನೋಡ್ಕೊಳ್ಳೋದಕ್ಕೆ ಅಂತ ಬಿಟ್ಟು ನಾನು ಸ್ವಲ್ಪ ಬೇಯೋಕ್ಕೆ ಆಮೇಲೆ ಹೋಗೋಣ ಅಂತ ಸುಮ್ಮನಿದ್ದೆ. ಈಗ ತರಕಾರಿನೆಲ್ಲ ಬೇಯೋಕ್ಕೆ ಮಕ್ಳ ಹತ್ರ ಹೋಗ್ತೀನಿ. ಆ್ಯಂಡ್ ನಮ್ಮನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಯಜಮಾನ್ರು ಬರ್ತಾರೆ. ಏಕೆಂದರೆ ಇಬ್ಬರನ್ನೂ ಈ ಸಲ ಒಟ್ಟಿಗೆ ಕರ್ಕೊಂಡು ಹೋಗೋದ್ರಿಂದ ಬೈಕಲ್ಲೆಲ್ಲ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರೇ ಕಾರ್ ತೊಗೊಂಡು ಬರ್ತಾರೆ. ಅಪ್ಪ, ನಾನು ಹಾಗೆ ಯಜಮಾನ್ರು ಕೂಡ 3 ಜನನೂ ಮಕ್ಕಳು ಕರ್ಕೊಂಡು ಹೋಗ್ತೀವಿ. ಇದೇ ಫಸ್ಟ್ ಟೈಮ್ ನಾನು ಇಬ್ಬರು ಮಕ್ಕಳಿಗೂ ಒಟ್ಟಿಗೆ ಇಂಜೆಕ್ಷನ್ ಹಾಕಿಸ್ತಿರೋದು. ಏಕೆಂದರೆ ಮೊದಲೆಲ್ಲ ಅಮ್ಮ ನಾನು ಇಬ್ಬರೇ ಅಲ್ವಾ ನೋಡ್ಕೊಳ್ತಿದ್ದು. ಹಾಗಾಗಿ ಒಂದು ಪಾಪುಗೆ ಒಂದು ವಾರ ಮಾಡಿಸಿದ್ರೆ ಇನ್ನೊಂದು ಪಾಪುಗೆ ಇನ್ನೊಂದು ವಾರ ಮಾಡಿಸ್ತಿದ್ದೆ. ಏಕೆಂದರೆ ಇಬ್ಬರು ಕೂಡ ತುಂಬ ಗೋಳಾಡಿದರೆ ನಾವು ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಒಂದೊಂದು ಪಾಪುಗೆ ಒಂದೊಂದು ವೀಕ್ ಮಾಡಿಸ್ತಿದ್ದೆ. ಬಟ್ ಈ ಸಲ ಇಬ್ಬರಿಗೂ ಒಂದೇ ಸಲ ಮಾಡಿಸ್ತಾ ಇರೋದ್ರಿಂದ ಗೊತ್ತಿಲ್ಲ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕು. ನನ್ನ ಮಗಳಿಗೆ ಆಲ್ಮೋಸ್ಟ್ ಸ್ವಲ್ಪ ಜ್ವರ ಬರೋದು ಕಡಿಮೆನೇ, ಅಂದರೆ ಪೇಯ್ನ್ ಅವಳಿಗೆ ಸ್ವಲ್ಪ ಕಡಿಮೆನೇ ಆಗೋದು. ಬಟ್ ನನ್ನ ಮಗ 2 ಸಲ ಇಂಜೆಕ್ಷನ್ ಕೊಟ್ಟಾಗಲೂ ಕೂಡ ಅಷ್ಟೇ ತುಂಬ ನೋವಾಗಿ ಅತ್ತಿದ್ದಾನೆ. ನೋಡಬೇಕು ಈ ಸಲ ಏನಾಗುತ್ತೆ ಅಂತ. ಈ ಸಲ 4 ಇಂಜೆಕ್ಷನ್ನು ಅಂತ ಅಂತಿದ್ದಾರೆ, ಅಂದರೆ ಕೈಗೆರಡು, ಕಾಲಿಗೆ, ತೊಡೆಗೆರಡು ಅಂತ. ನೋಡಬೇಕು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ನೆಕ್ಸ್ಟ್ ಅಮ್ಮ ಉಳಿದಿರೋ ಕೆಲಸಗಳು ನಾನು ಮಾಡ್ಕೊತೀನಿ, ನೀನು ಮಕ್ಳು ಇಟ್ಕೊಂಡು ಕೂತ್ಕೊ ಅಂತ ಹೇಳಿದರು. ಹಾಗಾಗಿ ಹೊರಗಡೆ ಮಕ್ಳನ್ನ ಕರ್ಕೊಬಂದು ಕೂರಿಸ್ಕೊಂಡಿದ್ದೀನಿ. ನನ್ನ ಮಗಳು ತುಂಬ ಅಂದರೆ ತುಂಬ ಬೆವರ್ತಾಳೆ, ಹಾಗಾಗಿ ಅವಳಿಗೆ ಟೋಪಿ ತೆಗ್ದಿದ್ದೀನಿ. ಟೋಪಿ ಕಟ್ಟಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, ಅವಳ ತಲೆಯಲ್ಲೆಲ್ಲ ತುಂಬ ಬೆವರು ನೀರು ಬರ್ತಾನೆ ಇರುತ್ತೆ. ಹಾಗಾಗಿ ಅವಳಿಗೆ ಜಾಸ್ತಿ ಟೋಪಿ ಹಾಕೋದಕ್ಕೆ ಹೋಗೋದಿಲ್ಲ. ಈಗ ನೆಕ್ಸ್ಟು ತಿಂಡಿ ಎಲ್ಲ ತಿಂದು ಮಕ್ಳನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಅಮ್ಮಗೆ ಮನೇಲಿ ಕೆಲಸ ಇದ್ದು ಅಂತ ಅಪ್ಪನ್ನೇ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ. ಈಗ ಹಾಸ್ಪಿಟಲ್ ಹತ್ರ ಬಂದ್ವಿ. ನಮ್ಮೂರಿಂದ ಏನು ತುಂಬ ದೂರ ಆಗೋದಿಲ್ಲ ಹಾಸ್ಪಿಟಲ್ಲು. ನಮ್ಮೂರಿಂದ ಚಡ್ಚಟಳ್ಳಿಗೆ ಏನೊಂದು 4 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಹಾಗಾಗಿ ಬೇಗ ಬಂದ್ವಿ. ಮಕ್ಕಳು ಸ್ನಾನ ಮಾಡಿದಾಗ ನಿದ್ದೆ ಮಾಡೋಕ್ಕಾಗಿಲ್ವಲ್ಲ, ಹಾಗಾಗಿ ಪಾಪ ನನ್ನ ಮಗಳು ಕಾರೊಳಗೆ ನಿದ್ದೆ ಮಾಡ್ತಿದ್ದಾಳೆ.
ಜೋಶು ಆಮೇಲೆ ಹೋಗೋಣ ಚುಚ್ಚು ಮಾಡ್ಸೋಕ್ಕೆ, ಚುಚ್ಚು ಮಾಡ್ಸೋಕೆ ಹೋಗೋಣ. ಅಳ್ತೈತೆ ನೋಡಲಿ, ಯಾವುದೋ ಒಂದು ಒಳಗೆ ಆಲ್ರೆಡಿ ಅಳ್ತೈತಿ.
ಈಗ ಹಾಸ್ಪಿಟಲ್ ಒಳಗಡೆ ಬಂದು ಕೂತಿದ್ದೀವಿ. ಮಗಳು ಪಾಪ ಎದ್ದೇ ಇಲ್ಲ, ಮಲ್ಕೊಂಡಿದ್ದಾಳೆ. ತುಂಬ ರಶ್ ಏನಿರಲಿಲ್ಲ, ಯಾಕೆಂದರೆ ಇದು ಹಳ್ಳೀಲಿರೋ ಹಾಸ್ಪಿಟಲ್ ಅಲ್ವಾ, ಹಂಗಾಗಿ ತುಂಬ ರಶ್ ಆಗೋದಿಲ್ಲ. ಆ್ಯಂಡ್ ಕಾರ್ಮಿಕರ ದಿನಾಚರಣೆ ಆಗಿರೋದ್ರಿಂದ ರಜಾ ಕೂಡ ಇತ್ತು. ಜಸ್ಟ್ ಏನು ಇಂಜೆಕ್ಷನ್ ಇದ್ದಾವೆ ಅವು ಮಾತ್ರ ಮಾಡ್ತಿದ್ರು ಅಷ್ಟೇ. ಇಂಜೆಕ್ಷನ್ ಮಾಡಿಸ್ಕೊಳೋ ಮಕ್ಕಳು ಒಂದು 3-4 ಮಕ್ಕಳು ಬಂದಿದ್ದು ಅಷ್ಟೇ. ಫಸ್ಟು ಮಗುಗೆ ವೆಯ್ಟ್ ಚೆಕ್ ಮಾಡಿ ಆ್ಯಂಡ್ ಅವನಿಗೆ ವಿಟಮಿನ್ ಎ ಡ್ರಾಪ್ ಹಾಕಿ ಅದಾದ ನಂತರ ಅವನಿಗೆ ಇಂಜೆಕ್ಷನ್ ಕೊಡ್ತಾರೆ. ನಾನು ಅಂದ್ಕೊಂಡಿದ್ದೆ ಒಂದು, ಬಟ್ ಅಲ್ಲಿ ಆಗಿದ್ದೇ ಒಂದು. ನಾನೇನೋ ನಮ್ಮ ಯಜಮಾನ್ರ ಕೈಲಿ ಫುಲ್ ವೀಡಿಯೋ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಇನ್ನೇನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದರು, ಅಷ್ಟೊತ್ತಿಗೆ ಅವ್ರನ್ನೂ ಕೂಡ ಪಾಪು ಇಟ್ಕೊಳೋದಕ್ಕೆ ಅಂತ ಕರೆದ್ರು, ಕಾಲುಗಳನ್ನ ಇಟ್ಕೊಳೋದಕ್ಕೆ ಅಂತ ಕರೆದ್ರು. ನಾನು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ, ವೀಡಿಯೋನೇ ಆಗಲಿಲ್ಲ ಪಾಪುಗೆ ಇಂಜೆಕ್ಷನ್ ಕೊಡೋದು. ಈಗ ನೆಕ್ಸ್ಟು ಮಗಳನ್ನ ವೆಯ್ಟ್ ಚೆಕ್ ಮಾಡಿ ಅವಳಿಗೆ ಕೂಡ ವಿಟಮಿನ್ ಎ ಡ್ರಾಪ್ ಹಾಕಿ ಇಂಜೆಕ್ಷನ್ ಕೊಡ್ತಾರೆ ನೋಡಿ.
ನೋಡ್ತೈತಿ. ಇಲ್ಲ, ಒಳ್ಳೆ ಇಲ್ಲ ಇಲ್ಲ. ಏನು?
ನನ್ನ ಮಗ 4 ಇಂಜೆಕ್ಷನ್ ಕೊಟ್ಟಾಗ 4 ಇಂಜೆಕ್ಷನಿಗೂ ಅತ್ತ. ಬಟ್ ನನ್ನ ಮಗಳಿಗೆ ಫಸ್ಟ್ ಕೊಟ್ಟಾಗ ಅದು ಪೇನ್ಲೆಸ್ ಇಂಜೆಕ್ಷನ್ ಆಗಿತ್ತು, ಹಂಗಾಗಿ ಅವಳು ಏನು ರಿಯಾಕ್ಟೇ ಮಾಡಲ್ಲ, ಒಂಚೂರು ಅಳಲಿಲ್ಲ. ಬಟ್ ಇನ್ನು 3 ಕೊಟ್ಟರೆ ನೋಡಿ, ಅವಾಗಂತೂ ತುಂಬ ಅಂದರೆ ತುಂಬ ಅತ್ಲು. ಬಟ್ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಯಜಮಾನ್ರು ಕೂಡ ಇಟ್ಕೊಂಡ್ರಲ್ಲ, ಹಾಗಾಗಿ. ಅದಂತರ ಸ್ವಲ್ಪ ಹೊತ್ತಿಗೆ ಇಬ್ಬರು ಕೂಡ ಸಮಾಧಾನ ಆದರು. ಇಬ್ಬರು ಮಕ್ಕಳ ವೆಯ್ಟ್ ಬಂದುಬಿಟ್ಟು ನಮ್ಮ ಗಂಡು ಪಾಪುದು ವೆಯ್ಟು 7 kg 100 gram ಇದೆ. ಆ್ಯಂಡ್ ನಮ್ಮ ಹೆಣ್ಣು ಪಾಪುದು 6 kg 800 gram ಇದೆ. ಎಷ್ಟೋ ದಿನ ಆಗಿತ್ತು ವೆಯ್ಟೇ ಚೆಕ್ ಮಾಡಿಸಿರಲಿಲ್ಲ. ಈಗ ಇಂಜೆಕ್ಷನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಜ್ವರದ ಸಿರಪ್ ಇಸ್ಕೊಂಡು ಮನೆಗೆ ಹೊರಟ್ವಿ. ನನ್ನ ಮಗ ಕಾರಲ್ಲೇ ನಿದ್ದೆ ಮಾಡ್ತಾ, ಹಾಗಾಗಿ ಅವನನ್ನು ಬರ್ತಿದ್ದಂಗೆ ಮಲಗಿಸ್ದೆ. ಅವನಿಗೆ ಯಾವುದೇ ಥರ ಸಿರಪ್ ಆಗಲಿ ಯಾವುದೂ ಕೂಡ ಬಂದ ತಕ್ಷಣ ಹಾಕಲ್ಲ, ಅವ್ನು ಎದ್ದ ಮೇಲೆ ಹಾಕಿದೆ. ಆ್ಯಂಡ್ ಅವ್ರು ಹೇಳಿದರು ಹೋಗ್ತಿದ್ದಂಗೆ ಐಸ್ ಕ್ಯೂಬ್ ಇದ್ದರೆ ಅದರಲ್ಲಿ ಒಂದು ಸ್ವಲ್ಪ ರಬ್ ಮಾಡಿ, ಅಂದರೆ ಮೆತ್ತಗೆ ರಬ್ ಮಾಡಿ ತಣ್ಣೀರು ಬಟ್ಟೆ ಕಟ್ಟಿ ಅಂತ. ನನ್ನ ಮಗಳು ಅಮ್ಮನ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ. ಸದ್ಯಕ್ಕಂತೂ ಯಾವುದೇ ಥರದ ಪೇಯ್ನ್ ಕಾಣ್ತಿಲ್ಲ. ನೋಡಬೇಕು ಸಂಜೆ ಮೇಲೆ ಹೇಗಾಗುತ್ತೆ ಅಂತ. ಬಟ್ ಏನಂದರೆ ಇಂಜೆಕ್ಷನ್ ಕೊಡುವಾಗ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಪರವಾಗಿಲ್ಲ, ತೊಂದರೆ ಇಲ್ಲ. ಏಕೆಂದರೆ ವೀಡಿಯೋ ಮಾಡೋಕ್ಕಿಂತ ಹೆಚ್ಚಾಗಿ ನನ್ನ ಮಕ್ಕಳಿಗೆ ಸೇಫಾಗಿ ಏನು ಅಂದರೆ ಯಾವುದೇ ಥರ ಎಫೆಕ್ಟ್ ಆಗ್ದಂಗೆ ಇಂಜೆಕ್ಷನ್ ಕೊಡೋದು ಬಹಳ ಮುಖ್ಯ ಆಗಿರುತ್ತೆ. ಈಗ ನೆಕ್ಸ್ಟ್ ಅಮ್ಮ ನಾನು ಬಂದಾಗಲಿಂದ ಒಂದು ದಿನವೂ ಹೊಲದ ಹತ್ರಕ್ಕೆ ಹೋಗಿರಲಿಲ್ಲ, ಆಲ್ಮೋಸ್ಟ್ ಒಂದು ವರ್ಷ ಏನೋ ಆಯಿತು. ಹಂಗಾಗಿ ಈಗ ಅಣ್ಣನ ಜೊತೆ ಹೊಲ್ತಕ್ಕೆ ಹೋಗ್ತಿದ್ದಾರೆ. ಇನ್ನು ಹೇಗೆ ರಿಯಾಕ್ಟ್ ಮಾಡಿದರು ಅನ್ನೋದನ್ನು ನಾನು ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಏನಾದರೂ ಹೇಳಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹೇಗೆ ರಿಯಾಕ್ಟ್ ಮಾಡ್ತಾರೆ, ತುಂಬ ಗೋಳಿಕೊಂಡ್ರೆ, ಯಾರು ಜಾಸ್ತಿ ಗೋಳಿಕೊಂಡ್ರು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye.